ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ನೀವಿನ್ನೂ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ನರಸಿಂಹದೇವರು ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು, ದಶಾವತಾರಗಳಲ್ಲಿ ನಾಲ್ಕನೆಯವರು. ಅರ್ಧ ದೇಹ ಮನುಷ್ಯನಂತೆ ಹಾಗೂ ಇನ್ನರ್ಧ ಭಾಗ ಸಿಂಹ ರೂಪದಲ್ಲಿ ಇರೋದ್ರಿಂದ ನರಸಿಂಹ ಅನ್ನುವಂತಹ ಹೆಸರು ಬಂದಿದೆ. ಪ್ರಹ್ಲಾದ ಹಿರಣ್ಯಕಶಿಪುವಿನ ಮಗ, ವಿಷ್ಣುವಿನ ಭಕ್ತ. ಅದು ಹಿರಣ್ಯಕಶಿಪುವಿಗೆ ಯಾವತ್ತೂ ಕೂಡ ಸಂತೋಷ ಆಗಿರಲಿಲ್ಲ. ಹಿರಣ್ಯಕಶಿಪು ತನ್ನ ಮಗ ಪ್ರಹ್ಲಾದ ತನ್ನನ್ನ ಮಾತ್ರ ಪೂಜಿಸಬೇಕು ಅಂತ ಬಯಸ್ತಾ ಇರ್ತಾನೆ, ಭಗವಾನ್ ವಿಷ್ಣುವನ್ನ ಪೂಜಿಸಬಾರ್ದು. ಹಾಗಾಗಿ ಹಿರಣ್ಯಕಶಿಪು ಅನ್ನುವಂತಹ ರಾಕ್ಷಸನನ್ನ ಕೊಲ್ಲೋದಕ್ಕೆ ಮಹಾವಿಷ್ಣು ಈ ರೂಪದಿಂದ ಭೂಮಿಯಲ್ಲಿ ಅವತರಿಸಿದ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಹಾಗಾಗಿ ಇವತ್ತು ನಾನು ನರಸಿಂಹ ಶ್ಲೋಕವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಇಲ್ಲಿ ಉಗ್ರಂ ಅಂದ್ರೆ ಕ್ರೋಧ, ವೀರಂ ಧೈರ್ಯಶಾಲಿ, ಮಹಾವಿಷ್ಣು ಅಂದ್ರೆ ಭಗವಾನ್ ಮಹಾವಿಷ್ಣು, ಜ್ವಲಂತಂ ಅಂದ್ರೆ ಜ್ವಾಲೆ, ಸರ್ವತೋಮುಖಂ ಅಂದ್ರೆ ಎಲ್ಲಾ ದಿಕ್ಕುಗಳಲ್ಲೂ, ನರಸಿಂಹಂ ಅಂದ್ರೆ ನರಸಿಂಹಸ್ವಾಮಿ, ಮೃತ್ಯೋರ್ ಮೃತ್ಯುಂ ಸಾವನ್ನ ಸೋಲಿಸುವವನು, ನಮಾಮ್ಯಹಂ ನಿನ್ನ ಮುಂದೆ ನಾನು ಶರಣಾಗುತ್ತೇನೆ. ಹಾಗಾಗಿ ಪೂರ್ತಿ ಅರ್ಥವನ್ನ ನೋಡೋದಾದ್ರೆ, ಓ ಕ್ರೋಧ ಮತ್ತು ಧೈರ್ಯಶಾಲಿ ಭಗವಾನ್ ಮಹಾವಿಷ್ಣುವೇ, ನಿನ್ನ ಜ್ವಾಲೆ ಮತ್ತು ಶಾಖವು ನಾಲ್ಕು ದಿಕ್ಕುಗಳಲ್ಲಿ ಕೂಡ ಹರಡಿದೆ. ಹೇ ನರಸಿಂಹಸ್ವಾಮಿಯೇ, ನಿನ್ನ ಮುಖವು ಸರ್ವವ್ಯಾಪಿ, ನೀನು ಸಾವನ್ನು ಸಹ ಸೋಲಿಸುವವನು. ಅದೇ ರೀತಿ ನಾನು ನಿನ್ನ ಮುಂದೆ ಶರಣಾಗುತ್ತೇನೆ. ಇದು ಇವತ್ತಿನ ಶ್ಲೋಕ. ಮುಂದಿನ ವಾರ ಮತ್ತೊಂದು ಶ್ಲೋಕ ಮತ್ತು ಅದರ ಅರ್ಥದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.